ನಮಸ್ಕಾರ ಸ್ನೇಹಿತರೆ, ಈ ಜಗತ್ತಿನಲ್ಲಿ ಕೆಲವೊಂದು ಧ್ವನಿಗಳು ಮಾತ್ರ ನಮ್ಮ ಕಿವಿಗಳನ್ನು ಮಾತ್ರವಲ್ಲ, ನಮ್ಮ ಹೃದಯ, ಆತ್ಮ ಮತ್ತು ಅಸ್ತಿತ್ವವನ್ನೇ ತಟ್ಟುತ್ತವೆ. ಆ ಧ್ವನಿ ಕೇಳಿದರೆ ಕಣ್ಣುಗಳು ತಾನೇ ಮುಚ್ಚಿಕೊಳ್ಳುತ್ತವೆ, ಮನಸ್ಸು ತಾನೇ ಮೌನವಾಗುತ್ತದೆ, ಆತ್ಮ ತಾನೇ ಸಂಗೀತವಾಗುತ್ತದೆ. ಅಂತಹ ಒಂದು ಅಮರ ಧ್ವನಿಯ ಹೆಸರು ಪಂಡಿತ್ ಭೀಮ್ಸೇನ್ ಜೋಶಿ. ಇವರು ಕೇವಲ ಒಬ್ಬ ಗಾಯಕನಲ್ಲ, ಇವರು ಸಂಗೀತವೇ ಉಸಿರಾಡಿದ ಮನುಷ್ಯ. ಇಂದು ನಾವು ಅವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಭಾರತೀಯ ಸಂಗೀತ ಲೋಕವನ್ನು ಬೆಳಗಿದ ಭೀಮ್ಸೇನ್ ಜೋಶಿ ಅವರು 1922 ಫೆಬ್ರವರಿ 4ರಂದು ಕರ್ನಾಟಕದ ಗದಗ ಜಿಲ್ಲೆಯ ರೋಣ ತಾಲೂಕಿನಲ್ಲಿ ಜನಿಸಿದರು. ಅವರ ಜನ್ಮಸ್ಥಳವೇ ಸಂಗೀತ, ಸಂಸ್ಕೃತಿ ಮತ್ತು ಸಾಹಿತ್ಯಕ್ಕೆ ಹೆಸರಾದ ಸ್ಥಳ. ಅವರ ತಂದೆ ಗುರುರಾಜ್ ಜೋಶಿ ವೃತ್ತಿಯಲ್ಲಿ ಶಾಲಾ ಶಿಕ್ಷಕರು, ಆದರೆ ಮನಸ್ಸಿನಲ್ಲಿ ಸಂಗೀತ ಪ್ರೇಮಿ. ಅವರ ತಾಯಿ ರಾಮಾಬಾಯಿ ಸಹನೆ, ಪ್ರೀತಿ ಮತ್ತು ಸಂಸ್ಕಾರಗಳ ಪ್ರತಿರೂಪ. ಈ ಸಂಸ್ಕಾರಗಳ ಮಡಿಲಲ್ಲೇ ಭೀಮ್ಸೇನ್ ಜೋಶಿಯವರ ಜೀವನದ ಮೊದಲ ಸ್ವರ ಮೊಳಗಿತು. ಭೀಮ್ಸೇನ್ ಜೋಶಿಯವರು ಬಾಲ್ಯದಲ್ಲಿ ಅಬ್ದುಲ್ ಕರೀಂ ಖಾನ್ ಅವರ ಟುಮ್ರಿ ಪಿಯಾ ಬಿನ್ ನಹಿ ಆವತ್ ಚೈನ್ ರಾಗವನ್ನು ಗ್ರಾಮ್ಫೋನ್ ರೆಕಾರ್ಡ್ನಲ್ಲಿ ಕೇಳಿದರು. ಅದು ಅವರನ್ನು ಸಂಗೀತಗಾರನಾಗಲು ಪ್ರೇರೇಪಿಸಿತು. ಭೀಮ್ಸೇನ್ ಜೋಶಿಯವರ ಮೊದಲ ಸಂಗೀತ ಗುರು ದೋಬಿ ಸಮುದಾಯದ ಕುರ್ತಕೋಟಿಯ ಚೆನ್ನಪ್ಪ. 1936ರಲ್ಲಿ ಭೀಮ್ಸೇನ್ ಜೋಶಿಯವರು ಧಾರವಾಡದ ಮೂಲದ ಸವಾಯಿ ಗಂಧರ್ವರವರನ್ನು ತಮ್ಮ ಗುರುಗಳಾಗಿ ಸ್ವೀಕರಿಸಿದರು. ಬೆಸ್ತ ಸಮುದಾಯದ ಗಂಗೂಬಾಯಿ ಹಾನಗಲ್ ಅವರು ಭೀಮ್ಸೇನ್ ಜೋಶಿಯವರ ಹಿರಿಯ ಸಹಪಾಠಿಯಾಗಿದ್ದರು. ಹೀಗಾಗಿ ಭೀಮ್ಸೇನ್ ಜೋಶಿಯವರು ಗಂಗೂಬಾಯಿ ಹಾನಗಲ್ ಅವರನ್ನು ಅಕ್ಕ ಎಂದು ಕರೆಯುತ್ತಿದ್ದರು. ಭೀಮ್ಸೇನ್ ಜೋಶಿಯವರು ಹಿಂದೂಸ್ತಾನಿ ಶಾಸ್ತ್ರೀಯ ಗಾಯಕರಾಗಿ ಹೆಸರು ಮಾಡಿದರು. ಭೀಮ್ಸೇನ್ ಜೋಶಿಯವರು 1964ರಿಂದ 1982ರವರೆಗೆ ಅಫ್ಘಾನಿಸ್ತಾನ್, ಇಟಲಿ, ಫ್ರಾನ್ಸ್, ಕೆನಡಾ ಮತ್ತು ಯುನೈಟೆಡ್ ಸ್ಟೇಟ್ಸ್ನಂಥ ಹಲವಾರು ದೇಶಗಳಿಗೆ ಪ್ರವಾಸ ಮಾಡಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಜಾಗತಿಕ ವ್ಯಾಪ್ತಿಗೆ ಗಮನಾರ್ಹವಾಗಿ ಕೊಡುಗೆ ನೀಡಿದರು. ಭೀಮ್ಸೇನ್ ಜೋಶಿಯವರು ಎರಡು ಬಾರಿ ವಿವಾಹವಾದರು. 1944ರಲ್ಲಿ ಸುನಂದಾ ಕಟ್ಟಿಯವರನ್ನು ಮದುವೆಯಾದರು. ಅವರಿಗೆ ನಾಲ್ಕು ಜನ ಮಕ್ಕಳು. ಮತ್ತೆ ಅವರು 1951ರಲ್ಲಿ ವತ್ಸಲಾ ಮುಧೋಳ್ಕರ್ ಅವರನ್ನು ಮದುವೆಯಾದರು. ಅವರಿಗೆ ಮೂರು ಜನ ಮಕ್ಕಳು. ಭೀಮ್ಸೇನ್ ಜೋಶಿಯವರಿಗೆ ಅನೇಕ ಪ್ರಶಸ್ತಿ ಗೌರವಗಳು ದೊರೆತಿವೆ. ಅವುಗಳನ್ನು ನೋಡೋದಾದರೆ 1972ರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೀತಾರೆ. 1985ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೀತಾರೆ. 1998ರಲ್ಲಿ ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ಪನ್ನು ಪಡೀತಾರೆ. 1999ರಲ್ಲಿ ಪದ್ಮವಿಭೂಷಣ ಗೌರವವನ್ನು ಪಡೀತಾರೆ. 2002ರಲ್ಲಿ ಮಹಾರಾಷ್ಟ್ರ ಭೂಷಣ್ ಪ್ರಶಸ್ತಿಯನ್ನು ಪಡೀತಾರೆ. 2005ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೀತಾರೆ. 2008ರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೀತಾರೆ. ಭೀಮಸೇನ್ ಜೋಶಿಯವರು 2011 ಜನವರಿ 24ರಂದು ನಿಧನರಾದರು. ಅವರನ್ನು ಪುಣೆಯ ವೈಕುಂಠ ಸ್ಮಶಾನದಲ್ಲಿ ಪೂರ್ಣ ರಾಜ್ಯ ಗೌರವಗಳೊಂದಿಗೆ ಅಂತ್ಯಕ್ರಿಯೆ ಮಾಡಲಾಯಿತು. ಸಂಗೀತವು ಅವರಿಗಾಗಿ ಕೇವಲ ಕಲೆ ಅಲ್ಲ, ಅದು ಸಾಧನೆ, ತಪಸ್ಸು ಮತ್ತು ಜೀವನದ ಉಸಿರು. ಧಾರವಾಡದ ಮಣ್ಣಿನಲ್ಲಿ ಮೊಳಕೆಯೊಡೆದ ಒಂದು ಕನಸು ರಾಗಗಳ ರೂಪದಲ್ಲಿ ಜಗತ್ತನ್ನೇ ಮಂತ್ರ ಮುಗ್ಧಗೊಳಿಸಿತು. ತಪಸ್ಸಿನ ಶ್ರದ್ಧೆ, ಶಬ್ದದ ಶುದ್ಧತೆ ಮತ್ತು ಭಾವದ ಅಗಾಧತೆ ಇವೆಲ್ಲವೂ ಸೇರಿ ರೂಪುಗೊಂಡವರು ಪಂಡಿತ್ ಭೀಮಸೇನ್ ಜೋಶಿ. ಅವರ ಧ್ವನಿ ಇಂದು ಮೌನವಾದರೂ ರಾಗಗಳಲ್ಲಿ ಅವರು ಎಂದಿಗೂ ಅಮರರು. ಸಂಗೀತದ ಆಕಾಶದಲ್ಲಿ ಸದಾ ಹೊಳೆಯುವ ನಕ್ಷತ್ರ ಭೀಮಸೇನ್ ಜೋಶಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.